ಕಾರ್ತಿಕ ಮಾಸ ಬಂತು ಅಂದ್ರೆ ಸಾಕು, ಸಿಲಿಕಾನ್ ಸಿಟಿ ಜನತೆ ಕಡಲೆಕಾಯಿ ಪರಿಷೆಗೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಆದ್ರೆ ಡೆಡ್ಲಿ ಕೊರೋನಾ ರಣಕೇಕೆಯ ನಡುವೆ ಅದ್ದೂರಿಯ ಕಡಲೆಕಾಯಿ ಪರಿಷೆ ನಡೆಯುತ್ತಾ ಇಲ್ವಾ ಅನ್ನೋ ಕನ್ಫ್ಯೂಷನ್ ನಿಮ್ಗಿದ್ಯಾ? ಹಾಗಿದ್ರೆ ಈ ಸ್ಟೋರಿ ನೋಡಿ, ಕ್ಲಾರಿಫಿಕೇಶನ್ ಸಿಕ್ಕೇ ಸಿಗೋದು ಗ್ಯಾರಂಟಿ. ಹೌದು, ಬೆಂಗಳೂರಿನ ಬಸವನಗುಡಿ ಅಂದ್ರೆ ತಟ್ಟನೆ ನೆನಪಾಗೋದೇ ಕಡಲೆಕಾಯಿ ಪರಿಷೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಕಡಲೆಕಾಯಿ ತಿನ್ನುತ್ತಾ ಕೊಳ್ಳುತ್ತಾ ಒಂದು ರೀತಿಯಲ್ಲಿ ಜಾತ್ರೆಯ ವಾತಾವರಣವೇ ಸೃಷ್ಟಿಯಾಗ್ತಾ ಇತ್ತು. ಆದರೆ ಈ ಬಾರಿ ಮಹಾಮಾರಿ ಕೊರೋನಾ ಕಂಟಕದಿಂದ ಯಾವುದೇ ಅದ್ದೂರಿ ಕಡಲೆಕಾಯಿ ಪರಿಷೆ ಆಚರಣೆ ನಡೆಯುವುದಿಲ್ಲ. ಸರ್ಕಾರದ ಮಾರ್ಗಸೂಚಿಯಂತೆ ಡಿಸೆಂಬರ್ ಹದಿನಾಲ್ಕರ ಕಡೆಯ ಕಾರ್ತಿಕ ಸೋಮವಾರದ ದಿನದಂದು ಸರಳವಾಗಿ ನಡೆಸಲಾಗುತ್ತೆ. ಇಂದು ನಡೆದ ಸಭೆಯಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಈ ಬಾರಿ ಕಡಲೆಕಾಯಿ ಪರಿಷೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಈ ಬಾರಿ ಬಸವನಗುಡಿ ಕಡಲೆಕಾಯಿ ಪರಿಷೆ ಸರಳವಾಗಿ ನಡೆಯುತ್ತೆ. ದೇವಸ್ಥಾನದಲ್ಲಿ ಯಾವುದೇ ಪ್ರಸಾದ ವಿತರಣೆ ಇರೋದಿಲ್ಲ. ದೇವಸ್ಥಾನದಲ್ಲಿ ಮಾಸ್ಕ್ ಕಡ್ಡಾಯ, ಸ್ಯಾನಿಟೈಸರ್ ಇಡಲಾಗತ್ತೆ. ಭಕ್ತರು ದೇವಾಲಯದಲ್ಲಿ ಆರು ಅಡಿಯಲ್ಲಿ ದೂರಗಳಲ್ಲಿ ನಿಂತಿರಬೇಕು. ವಿಕಲಚೇತನರು, ವೃದ್ಧರಿಗೆ ವಿಶೇಷ ಎಂಟ್ರಿ ನೀಡಲಾಗತ್ತೆ. ನಾಲ್ಕು ಸೋಮವಾರ ಬಿಟ್ಟು ಬೇರೆ ದಿನಗಳಲ್ಲಿ ವಿಶೇಷ ಅಲಂಕಾರ, ಪೂಜೆ ನಡೆಯಲ್ಲ. ಕಡಲೆಕಾಯಿ ಪರಿಷೆಯಲ್ಲಿ ಯಾವುದೇ ಅಂಗಡಿಗಳನ್ನು ಹಾಕೋದಕ್ಕೆ ಅವಕಾಶವಿಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟರವರೆಗೆ ದೇವರ ದರ್ಶನಕ್ಕೆ ಭಕ್ತರಿಗೆ ಅವಕಾಶವಿರುತ್ತೆ. ಹೌದು, ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂದ್ರೆ ಅಲ್ಲಿ ತರಹೇವಾರಿ ಕಡಲೆಕಾಯಿಗಳು ಕಾಣಸಿಗುತ್ತೆ. ಅದರಲ್ಲೂ ರಾಮನಗರ, ಮಾಗಡಿ, ಕನಕಪುರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತಿತರ ಭಾಗಗಳಿಂದ ವ್ಯಾಪಾರಿಗಳ ಕಡಲೆಕಾಯಿ ತರೋದಕ್ಕೆ ಹರಾಜು ನಡೀತಾ ಇತ್ತು. ಈ ಬಾರಿ ಯಾವುದೇ ವ್ಯವಸ್ಥೆಯನ್ನ ಮಾಡಿಲ್ಲ. ನಾಲ್ಕು ಸೋಮವಾರ ಭಕ್ತರಿಂದ ಯಾವುದೇ ಅಭಿಷೇಕ ಸೇವೆ ಇದ್ರೂ ತೆಗೆದುಕೊಳ್ಳುತ್ತೇವೆ. ಕಡೆಯ ಸೋಮವಾರ ಜಾತ್ರೆ ಇರೋದ್ರಿಂದ ಯಾವುದೇ ಸೇವೆ, ಪ್ರಸಾದ ವಿತರಣೆ ಇರೋದಿಲ್ಲ ಅಂತಾರೆ ದೇವಸ್ಥಾನದ ಅರ್ಚಕರು. ಒಟ್ಟಾರೆಯಾಗಿ ಪ್ರತಿ ವರ್ಷ ಅದ್ದೂರಿಯಾಗಿ ಜನ ಜಾತ್ರೆಯಿಂದ ತುಂಬಿ ತುಳುಕ್ತಾ ಇದ್ದ ಬಸವನಗುಡಿ ಕಡಲೆಕಾಯಿ ಪರಿಷೆಯನ್ನ ಈ ಬಾರಿ ಕೊರೋನಾ ಮಾರ್ಗಸೂಚಿಯಂತೆ ಅತ್ಯಂತ ಸರಳವಾಗಿ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ಕಡಲೆಕಾಯಿ ಪರಿಷೆಗೆ ಸಿಲಿಕಾನ್ ಮಂದಿಯ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. News desk, Express T V.